ನಮಸ್ಕಾರಗಳು. ನಾನು ಆ್ಯಕ್ಚುಲಿ ನನ್ನ ವೃತ್ತಿ ಸಿನಿಮಾ ಕ್ಷೇತ್ರ ಅಲ್ಲ. ನಾನು ಕನ್ಸ್ಟ್ರಕ್ಷನ್ ಕಂಪ್ನಿ ಓಪನ್ ಮಾಡ್ಕೊಂಡು ನಾನು ಕನ್ಸ್ಟ್ರಕ್ಷನ್ ಕಂಪ್ನಿ ಮಾಡ್ತಾಯಿದ್ದೆ. ಇವರ ಒಡನಾಟ ನನಗೆ ಮೊದಲಿಂದನೇ ಇತ್ತು. ದೇವರಾಜ್ ಪೂಜಾರಿ ಅವರು ಅವಾಗವಾಗ ಕತೆ ಹೇಳ್ತಾಯಿದ್ರು, ಇವರು ಆವಾಗ ಮ್ಯೂಸಿಕ್ ಮಾಡಿ ನಮಗೆ ರಂಜಿಸ್ತಾಯಿದ್ರು. ಇವನ್ನೆಲ್ಲ ನೋಡಿ ಒಂದ್ಸಲಿ ಹಿಂಗೆ ಸಿನಿಮಾ ಮಾಡೋಣ ಅಂತ ಹೇಳಿದ್ರು. ಯಾವುದೋ ಒಂದು ಇದರಲ್ಲಿ ಸಿನಿಮಾಗೆ ಬಂದ್ವಿ, ಅತ್ಯುತ್ತಮ ಬಂದಿದೆ ಅಂತ ನಮಗನ್ನಿಸ್ತಾ ಇದೆ. ನೀವೆಲ್ಲ ಮಾಧ್ಯಮ ಮಿತ್ರರು ಅದನ್ನು ನೋಡಿ ನೀವು ಇದಕ್ಕೆ ಪ್ರೋತ್ಸಾಹ ಕೊಟ್ಟು ನೀವು ಇದನ್ನು ಬೆಳೆಸಬೇಕು ಅಂತೇಳಿ ನಾನು ಕೇಳ್ಕೊತಾ ಇದ್ದೀನಿ. ಅದರಲ್ಲಿ ಪ್ರಶಾಂತ್ ಸಿದ್ದಿಯವರಂತೂ ಭಾಳ ಅತ್ಯುತ್ತಮವಾದಂಥ ಮ್ಯೂಸಿಕ್ ಮಾಡಿದ್ದಾರೆ. ಇದನ್ನು ಹೇಳಬಲ್ಲೆ. ನಾನು ಬೆಂಗಳೂರಿನವನು.
ನನ್ನ ಮೂರನೇ ಸಿನಿಮಾ ಕಪಾಲ ಆದಮೇಲೆ matsyagandha ಮಾಡ್ತಾ ಇರೋದು. ಸೊ ಫಸ್ಟು ಸರ್ ದೇವರಾಜ್ ಸರ್ಗೆ thank ಮಾಡ್ತೀನಿ. ತುಂಬ ನ್ಯಾಚುರಲ್ ಸಬ್ಜೆಕ್ಟು, ಲೈವ್ ಲೊಕೇಶನ್ಸಲ್ಲಿ ಶೂಟ್ ಮಾಡಿದ್ದೀವಿ. ಸಾಂಗ್ ಶೂಟ್ ಮಾಡೋವಾಗಲೇ ತುಂಬ ಅಲ್ಲೇ ಕುಣಿತಾ ಇದ್ವಿ ನಾವೆಲ್ಲ, ಅಂದರೆ ಆ ರೇಂಜಿಗೆ ಬೀಟೆಲ್ಲ ನಮಗೆ ತುಂಬ ಇಷ್ಟ ಆಗಿದೆ. ಸೊ ನಮ್ಮ ಪ್ರಶಾಂತ್ ಸರ್ ಅಂತೂ ತುಂಬ ಲೈವ್ಲಿ ಮ್ಯೂಸಿಕ್ಕನ್ನು ಕೊಟ್ಟಿದ್ದಾರೆ. ಸೊ ಸಿನಿಮಾಗೆ ಒಂದು ಮೇಯ್ನ್ ಕೀ ಪಾಯಿಂಟ್ ಅಂದರೆ ಮ್ಯೂಸಿಕ್ ಆಗುತ್ತೆ. So all the best sir.
Matsyagandha ಸಿನಿಮಾದಲ್ಲಿ ನಾನು ಒಂದು ಮೇಜರ್ ಕ್ಯಾರೆಕ್ಟರ್ ಮಾಡಿದ್ದೀನಿ. ಜೊತೆಗೆ ಪ್ರಶಾಂತ್ ಸಿದ್ದಿ ಅವ್ರ ಮ್ಯೂಸಿಕ್ ಬಗ್ಗೆ ಹೇಳಲೇಬೇಕು. ಸ್ಟಾರ್ಟಿಂಗ್ ಮಾಡ್ತೀವಿ ಅಂತ ಡಿಸ್ಕಸ್ ಮಾಡಿದಾಗ ಸ್ವಲ್ಪ ಹೆಂಗೆ ಮಾಡ್ತಾರೆ ಅಂತ ಸ್ವಲ್ಪ ಡೌಟ್ ಇತ್ತು. ಫಸ್ಟ್ ಮಾಡಿದ್ದೆ ಅವರು ದೇವ ದೇವ ಬಾರು ಅಂತ ಒಂದು ಸಾಂಗ್ ಫಸ್ಟ್ ನಮ್ಮ ಟೀಮ್ಗೋಸ್ಕರ ಮಾಡಿದ್ರು. ಅವತ್ತೇ ನಾವೆಲ್ಲ ಕೂತ್ಕೊಂಡು ಡಿಸೈಡ್ ಆಗಿಬಿಟ್ವಿ, ಚೆನ್ನಾಗಿ ಬರ್ತಿದೆ, ಚೆನ್ನಾಗಿ ಮಾಡ್ತಾರೆ ಅಂತ ಡಿಸೈಡ್ ಆದ್ವಿ. ಇವಾಗ ಒಂದು ಅದ್ಭುತವಾಗಿರುವಂಥ ಸಾಂಗ್ ಕೊಟ್ಟಿದ್ದಾರೆ. ಅದು ಇವಾಗ ಯೂಟ್ಯೂಬಲ್ಲಿ ಸ್ವಲ್ಪ ಚೆನ್ನಾಗೇ ಹೋಗ್ತಾ ಇದೆ. ಅದೇ ಖುಷಿ. ಇನ್ನು ಅವ್ರದ್ದೇ ಇದು ಪ್ರೆಸ್ ಮೀಟ್ ಆಗಿರೋದ್ರಿಂದ ಅವರೇ ಚೆನ್ನಾಗಿ ಮಾತಾಡಬೇಕು. ಎಲ್ಲರಿಗೂ thanks.
ನಾನು ಆಲ್ಮೋಸ್ಟ್ ಮುಂಚಿಂದನೂ ಎಲ್ಲರ ಜೊತೆ ಒಡನಾಟದಲ್ಲೇ ಇದ್ದವನು. ಯಾಕಂದರೆ ನಾನು ಆ್ಯಕ್ಟಿಂಗ್ ಮಾಡ್ತಾ ಇರಬೇಕಾದ್ರೆ ಎಲ್ಲರೂ ನನ್ನ ಒಡನಾಟದಲ್ಲೇ ಇದ್ದವರು. ಮುಖ್ಯವಾಗಿ ನನ್ನ ತಂಡಕ್ಕೆ ನಾನು thanks ಅಂತ ಹೇಳ್ತೀನಿ. ನನ್ನ ಹಿನ್ನೆಲೆ ಸುಮಾರು ಜನರಿಗೆ ಕರೆಕ್ಟಾಗಿ ಗೊತ್ತಿಲ್ಲ ಅನ್ಕೋತೀನಿ. ಯಾಕಂದರೆ ನನ್ನ ಹಿನ್ನೆಲೆ ಏನು ಅಂದರೆ, ನಾನು ಮೂಲತಃ ರಂಗಭೂಮಿ ಕಲಾವಿದ, ನೀನಾಸಂ ಪಾಸ್ಔಟ್. ಆಮೇಲೆ ಪ್ರತಿನಿತ್ಯ ನಮ್ಮನೇಲಿ ಸಂಗೀತ, ನೃತ್ಯ, ನಾಟಕಗಳು, ಜನಪದ ಹಾಡು ಈ ಥರ ಸ್ಟಾರ್ಟ್ ಆಗೋದು. ಹಾಗಾಗ್ಬಿಟ್ಟು ನನ್ನ ಬಾಲ್ಯ ಶುರುವಾಗಿದ್ದೆ ನೀನಾಸಮ್ಮಿನ ಒಂದು ನಾಟಕಗಳನ್ನು ಶಿಬಿರ ಮಾಡೋಕ್ಕೆ ಅಂತ ಮಂಚಿಕೆರೆಗೆ ಬರೋರು. ಅಲ್ಲಿ ನಮ್ಮ ತಾಯಿ ಕೆಲಸಕ್ಕೆ ಹೋಗಿಬಿಟ್ಟು ಸಂಜೆ ಮೇಲೆ ನಾಟಕವನ್ನು ಮಾಡೋಕ್ಕೆ ಹೋಗ್ತಿದ್ರು. ಅವ್ರ ಜೊತೆ ನಾನು ಹೋಗ್ತಿದ್ದೆ.
ನಾನು ಹೋದಾಗ ಅಲ್ಲಿ ಅವರನ್ನು ಬಿಟ್ಟು ನಾನು ಕೆಳಗೆ ಇಳಿತಿರ್ಲಿಲ್ಲಲ್ಲ, ಹಾಗಾಗ್ಬಿಟ್ಟು ನನಗೂ ಒಂದು ಪಾತ್ರವನ್ನು ಬಣ್ಣ ಹಚ್ಚಲಿಕ್ಕೆ ಕೊಟ್ಬಿಟ್ರು, ಚಿಕ್ಕ ಮಗು ಪಾತ್ರವನ್ನು. ಸೊ ಅಲ್ಲಿಂದ ಆ ರಿದಮ್ಸ್ಗಳು, ಆಮೇಲೆ ಸಂಗೀತ, ಆಮೇಲೆ ಡಮಾಮಿ ಕುಣಿತ, ಆಮೇಲೆ ಇನ್ನೊಂದು ಬೇಸಿಕಲಿ ಏನಂದರೆ ನಮ್ಮ ಸಿದ್ದಿ ಜನಾಂಗದಲ್ಲಿ ಆಲ್ಮೋಸ್ಟ್ ಎಲ್ಲ ಮಕ್ಕಳು ರಿದಮಲ್ಲೇ ಇರ್ತಾರೆ ಸ್ವಲ್ಪ. ಯಾಕಂದರೆ ಬೈ ಬರ್ತ್ ರಿದಮ್ ಇರುತ್ತೆ ಅವರಲ್ಲಿ, ಆ ಬ್ಲಡ್ಡಲ್ಲೇ ಒಂದು ರಿದಮ್ ಇರುತ್ತೆ. ಯಾಕಂದರೆ ಹುಟ್ಟತಾನೆ ಮನೆಯಲ್ಲಿ ಆ ಥರ ಮೊಹಲ್ ಇರುತ್ತೆ, ಹಾಗಾಗ್ಬಿಟ್ಟು ಅದು ಇದ್ದೇ ಇರುತ್ತೆ. ಸೊ ಅದೇ ಥರ ನನಗೂ ಇತ್ತು. ಹಾಗಾಗಿ ನನ್ನ ತಾಯಿ ಇನ್ನೊಂದು ಪ್ಲಸ್ ಪಾಯಿಂಟ್ ಏನಂದರೆ, ನನ್ನ ತಾಯಿ ಸಿಂಗರ್ ಕೂಡ, ಅಂದರೆ ಪ್ರೊಫೆಷ್ನಲಿ ಈ ಥರ ಸಿಂಗರ್ ಅಲ್ಲ, ಒಂದು ಹಾಡುಗಾರ್ತಿ, ನಾಟಕದಲ್ಲಿ ಹಾಡುವಂಥವಳು, ಆಮೇಲೆ ನಾಟಕವನ್ನು ಮಾಡುವಂಥವಳು. ಹಾಗಾಗ್ಬಿಟ್ಟು ನಮ್ಮ ತಾಯಿ ನಮಗೆ ಮನೆಗೆ ಬಂದ್ಬಿಟ್ಟು ನಾಟಕ ಎಲ್ಲ ಮುಗ್ದಾದ್ಮೇಲೆ ಮನೆಗೆ ಬಂದ್ಬಿಟ್ಟು ಆ ಡೈಲಾಗ್ಸನ್ನು ನಮ್ಮ ಹತ್ರ ಕೇಳ್ತಿದ್ರು. ಯಾಕಂದರೆ ಅವ್ರಿಗೆ ಓದಕ್ಕೆ ಬರ್ತಿರ್ಲಿಲ್ಲ, ಡೈಲಾಗ್ಸನ್ನು ಹೇಳಕ್ಕೆ ಬರ್ತಿತ್ತು, ಬಟ್ ಅದರ ಫ್ಲೋ ಅವ್ರಿಗೆ ಗೊತ್ತಿರಲಿಲ್ಲ. ಅದನ್ನು ನಮ್ಮ ಅಕ್ಕ ಕೂತ್ಕೊಂಡ್ಬಿಟ್ಟು ಒಲೆ ಮುಂದೆ ಕೂತ್ಕೊಂಡ್ಬಿಟ್ಟು ಅವ್ರಿಗೆ ಹೇಳೋರು, ಹಿಂಗೆ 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 ಅಂತ. ಆಮೇಲೆ ಅವರೊಂದು ಹಾಡು ಹಾಡಬೇಕಿತ್ತು, ಆ ಹಾಡನ್ನು ಅಲ್ಲಿ ಪ್ರಾಕ್ಟೀಸ್ ಮಾಡ್ತಿದ್ರು. ಸೊ ಅದು ನನಗೇನು ಪ್ಲಸ್ ಪಾಯಿಂಟ್ ಆಯಿತು ಅಂದರೆ, ನಾನು ಗುಣುಕ್ತಿದ್ದೆ ಅದ್ರ ಜೊತೆಗೆ, ಆಮೇಲೆ ನಾನು ಹಾಡಕ್ಕೆ ಟ್ರೈ ಮಾಡ್ತಿದ್ದೆ ಅದನ್ನು. ಹಾಗಾಗ್ಬಿಟ್ಟು ನನಗೆ ಬಾಲ್ಯದಲ್ಲೇ ಒಂದು ಸಣ್ಣದು ರುಚಿ ಇತ್ತು ಇದ್ರದ್ದು. ಆದರೆ ಮ್ಯೂಸಿಕ್ ಮಾಡಬೇಕು ಆ ಥರದ್ದೆಲ್ಲ ಏನೂ ಇರಲಿಲ್ಲ, ಆದರೆ ಹಾಡೋದು, ಕುಣಿಬೇಕು, ಹಾಡೋದು ಅನ್ನೋದೊಂದು ಇತ್ತು.
ಪ್ರತಿಕ್ಷಣದ ಸುದ್ದಿಗಾಗಿ Zee Kannada News app download ಮಾಡಿ. Live TV, latest updates, entertainment, lifestyle, technology ಸುದ್ದಿ ನಿಮ್ಮ ಅಂಗೈಯಲ್ಲಿ.